ಇರಿ, ಇಲ್ಲಿಂದ ಬರ್ತಾ ಇಲ್ಲ, ಬಂದ್ರೆ ಮಾಡ್ತೀನಿ.
ವಾಮಿಟ್ ಮಾಡಕ್ಕೆ ಬೇಷನ್ಗಳಿಲ್ವಪ್ಪ? ಸ್ಟಾಕ್ ಇಲ್ವೇನು ಬೇಷನ್ಗಳು? ಹಾಂ.
ನಾವು ಸ್ಟೂಡೆಂಟ್.
ಸ್ಟೂಡೆಂಟಾ? ಯಾರಿದ್ದಾರೆ ಸ್ಟಾಫು? ಯಾರು ಇನ್ಚಾರ್ಜ್ ಇಲ್ಲಿ ಮೇಡಮ್? ಇನ್ಚಾರ್ಜ್ ಯಾರು? ಎಲ್ಲಿದ್ದಾರೆ? ಯಾರು ಚಂದ್ರಕಲಾ ಮೇಡಮು? ಮೇಡಮ್, ವಾಮಿಟ್ ಮಾಡಕ್ಕೆ ಬೇಷನ್ಗಳಿಲ್ವಾ? ಅವ್ರು ಯಾರೋ ಪಕ್ಕದಲ್ಲಿ ಪಾಪ ಕೇಳಿದ್ರೆ ಲೇಡಿಗೆ ಡಸ್ಟ್ಬಿನ್ನೇ ತೊಗೊಂಡೋಗಿ ಮಡಗಿ ಅಂತಾರಲ್ಲ ನಿಮ್ಮ ಸ್ಟಾಫ್ಗಳು, ಹೇಗೆ? ಅವ್ರ ಪಾಪ ಡಸ್ಟ್ಬಿನ್ ತೊಗೊಂಡೋಗಿ ಮಡಿಕೊಂಡವ್ರು. ಹಾಂ, ಏನು ವಾಶ್ ಬೇಷನ್ಗಳು ಸ್ಟಾಕ್ ಇಲ್ಲ ಅಂತ ಹೇಳಿ ಆಯ್ತಾ? ಸ್ಪಾನ್ಸರ್ ಕೊಡ್ಸೋಣ, ಒಂದು 25 ಬಾಕ್ಸ್ಗಳು ಇಲ್ಲೇ ತರಿಸಿ. ಹಾಂ, ಇಲ್ಲಿ ಇನ್ಚಾರ್ಜ್ ಯಾರು ಇಲ್ಲಿದ್ದಾರೆ? ಹಾಂ, ಇನ್ಚಾರ್ಜ್ ನೀವನ್ನೇ ಕೇಳ್ಬೇಕು ತಾನೆ, ಇನ್ಯಾರು ಕೇಳೋಕ್ಕಾಗುತ್ತೆ? ಕೇಳಿ. ಪಾಪ ಯಮ್ಮ ಹೋಗ್ಬಿಟ್ಟು ಕೇಳಿದ್ರೆ ವಾಶ್ ಬೇಷನ್ ಡಸ್ಟ್ಬಿನ್ ತೊಗೊಂಡೋಗಿ ವಾಮಿಟ್ ಮಾಡಿಸಿ ಅಂತಾರಲ್ಲ ಸ್ಟಾಫ್ಗಳು, ಏನು ಮಣ್ಣು ತಿಂತಾರ, ಏನು ತಿಂತಾರೆ ಅಂತ ಹೇಳಿ ಹೋಲಿ. ಇದು ತೊಗೊಂಡೋಗಿ ಮಡಗಿ ಅಂತಾರೆ ವಾಮಿಟು. ಕತ್ಕಿಡಿಯೋಕ್ಕಾಗುತ್ತಾ ಇದು? ಕೇಳಿ, ಯಾರು ಹೇಳಿದ್ರು? ಯಾರು ಹೇಳಿದ್ರು ಕೇಳಿ ಆ ಅಮ್ಮನ್ನ ಪಾಪ.
ಮ್ಯಾಮ್, ಅವರು ಅಲ್ಲಿ ವಾರ್ಡಿಂದ ತರುವಷ್ಟೊತ್ತಿಗೆ ಅಲ್ಲಿ ಸ್ಪ್ಲಿಟ್ ಆಗೋ ಬದಲು ಕೊಡಿ ಅಂತ ಹೇಳಿರ್ತಾರಷ್ಟೇ. ಈಗ ಬೇಸಿನ್ ಕೊಟ್ಟು
ಕೇಳಿ ಅಲ್ಲ, ಎಮ್ಮನ್ನೇ ಕೇಳಿ, ಬಾಕ್ಸ್ ಇದ್ದದ ಅಂತ ಕೇಳಿದ್ರ? ಹಾಂ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.